ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದೇನು ವಕ್ಫ್ ಬೋರ್ಡ ಭೂ ಮಾಫಿಯಾನ? ಈ ರೀತಿ ಬ್ಲಂಟ್ ಆಗಿ, ಕ್ರಿಸ್ಟಲ್ ಕ್ಲಿಯರ್ ಆಗಿ ಮಾತನಾಡೋ ರಾಜಕೀಯ ನಾಯಕರನ್ನು ನೀವೇನಾದ್ರೂ ನೋಡಿದೀರಾ? ಖಂಡಿತ ಹೌದು, ಅದು ಯೋಗಿ ಆದಿತ್ಯನಾಥ್ ಇಂದ ಮಾತ್ರ ಸಾಧ್ಯ. ಕೇವಲ ಮಹಾರಾಜ್ಜಿ ಮಾತ್ರ ಈ ರೀತಿಯ ರಾಜಕೀಯ ಮಾಡೋದಕ್ಕೆ ಸಾಧ್ಯ. ಯೋಗಿ ಅವರ ಮಾತೇ ಹೀಗೆ ನೇರ, ನಿಷ್ಠುರ. ನಾನು ಸಿಎಂ ಆಗಿ ಸರ್ಕಾರಿ ಕೆಲಸ ಮಾಡೋದಕ್ಕಲ್ಲ ಬಂದಿರೋದು, ಜನಸೇವೆ ಮಾಡೋದಕ್ಕೆ. ಇದು ಯೋಗಿ ಅವರ ಒನ್ ಪಾಯಿಂಟ್ ಅಜೆಂಡಾ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಪ್ರಥಮ ಆದ್ಯತೆ. ಅದು ವಿಕಾಸ್ ದುಬೆ ಅಂತ ಹಿಂದೂ ಆಗಿರ್ಬೋದು, ಅತೀಕ್ ಅಹಮದ್ ರಂತಹ ಮುಸ್ಲಿಂ ಆಗಿರ್ಬೋದು. ಕಾನೂನು ಸುವ್ಯವಸ್ಥೆನ ಕದಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಯೋಗಿ ಅವರು ಪ್ರಯೋಗ ಮಾಡೋದು ದಂಡಂ ದಶಗುಣಂ ಮಾತ್ರ. 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಮೋದಿಗೆ ಕೆಲವು ಸೀಟ್ಗಳು ಕಡಿಮೆ ಬಂದಿತ್ತು. ಆಗ ಕೆಲವರು ಮೋದಿ ಸಾಮರ್ಥ್ಯನ ಕಡಿಮೆ ಮಾಡ್ಬಿಟ್ವಿ, ಯೋಗಿಗೂ ಸಹ ಉತ್ತರ ಪ್ರದೇಶದಲ್ಲಿ ಕಡಿಮೆ ಸೀಟ್ ಬಂದಿತ್ತು, ಯೋಗಿ ಅವರನ್ನು ಸಹ ವೀಕ್ ಮಾಡ್ಬಿಟ್ವಿ ಅಂತ ಸಂಭ್ರಮಾಚರಣೆ ಮಾಡಿದ್ರು. ಲೋಕಸಭಾ ಫಲಿತಾಂಶದ ನಂತರ ಮೋದಿ ಅವರು ಸ್ವಲ್ಪ ಮೆತ್ತಗಾದಂತೆ ಕಂಡ್ರೆ, ಯೋಗಿ ಅವರು ಈ ಹಿಂದಿಗಿಂತ ಡಬಲ್ ಎನರ್ಜಿಯಿಂದ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ನೀವೇ ನೋಡಿ ಇವರ ದಾರ್ಷ್ಯ, ಅಹಂಕಾರ ಎಷ್ಟಿದೆ ಅಂತ. ಕುಂಭಮೇಳ ನಡೀತಾ ಇರುವ ಜಮೀನು ವಕ್ಫ್ ಆಸ್ತಿಯಂತೆ. ಇದಕ್ಕೆ ರಿಪ್ಲೈ ಕೊಟ್ಟಿರೋ ಯೋಗಿ ಅವರು ಹೇಳಿರೋದೇನು? ಇದೇನು ವಕ್ಫ್ ಬೋರ್ಡಾ, ಭೂಮಾಫಿಯಾ ಬೋರ್ಡಾ? ಇದುವರೆಗೂ ಬಂದವರೆಲ್ಲ ಏನ್ ಮಾಡ್ತಾ ಇದ್ರು? ಮುಸ್ಲಿಂ ತುಷ್ಟೀಕರಣ ಮಾಡೋದು, ಅವರ ಮನ ಗೆಲ್ಲೋದ್ರ ಕಡೆಗೆ ಯೋಚನೆ ಮಾಡ್ತಾ ಇದ್ರು. ಬಿಜೆಪಿ ಅವರು ಸಹ ಇಂತಹ ವಿಚಾರದಲ್ಲಿ ಓಪನ್ ಆಗಿ ಬ್ಯಾಟಿಂಗ್ ಮಾಡಿದ್ದೇ ಇಲ್ಲ. ಮೋದಿ ಅವರು ಏನ್ ಹೇಳ್ತಾ ಇದ್ರು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಅದರ ಪ್ರತಿಫಲ ಏನ್ ಸಿಕ್ತು? 24ರ ಎಲೆಕ್ಷನ್ ನಲ್ಲಿ 303ರಿಂದ 240 ಸೀಟ್ಗಳಿಗೆ ಕುಸಿತು ಬಿಜೆಪಿ. ಹಿಂದುತ್ವನ ಮರ್ತಿದ್ದಕ್ಕೆ 2024ರಲ್ಲಿ ಬಿಜೆಪಿ 240 ಸೀಟ್ಗಳಿಗೆ ಕಮರಿತ್ತು. ಆದ್ರೆ ಈ ತಪ್ಪನ್ನ ಯೋಗಿ ಮಾಡೋದಿಲ್ಲ. ಯೋಗಿ ಅವರಿಗೆ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಇಫ್ಸ್ ಅಂಡ್ ಬಟ್ಸ್ ಗೆ ಅವಕಾಶನೇ ಇಲ್ಲ. ನೆಲದ ಕಾನೂನಿಗೆ ಬೆಲೆ ಕೊಟ್ಟು ಉತ್ತರ ಪ್ರದೇಶದಲ್ಲಿ ಇರಬಹುದು, ಇಲ್ಲದೆ ಹೋದರೆ ಅವರದ್ದೇ ಭಾಷೆನಲ್ಲಿ ಉತ್ತರ ಕೊಡ್ತಾರೆ ಯೋಗಿ. ವಕ್ಫ್ನ ಆಟ ಟೋಪಗಳಿಗೆ ಬೇರೆ ರಾಜ್ಯದಲ್ಲಿ ಓಪನ್ ಹ್ಯಾಂಡ್ ಕೊಟ್ಟಿದಾರಲ್ಲ, ಅದು ಉತ್ತರ ಪ್ರದೇಶದಲ್ಲಿ ನಡೆಯೋದಿಲ್ಲ. ಉತ್ತರ ಪ್ರದೇಶದಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಅಲ್ಲಿ 40ರಿಂದ 45 ಕೋಟಿ ಜನ ಒಂದು ತಿಂಗಳಲ್ಲಿ ವಿಸಿಟ್ ಮಾಡುವ ಸಾಧ್ಯತೆಗಳಿದಾವೆ. ಅದಕ್ಕೆ ಯೋಗಿ ಮಾಡಿರುವ ವ್ಯವಸ್ಥೆನ ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ. ಎಲ್ಲೂ ಒಂದಿಂಚು ಕೊರತೆಯಾಗದಂತೆ ಮುಂದಾಳತ್ವ ವಹಿಸಿ ಕುಂಭಮೇಳ ಮಾಡ್ತಾ ಇದ್ದಾರೆ. ಗುರುಪತ್ವಂತ್ ಸಿಂಗ್ ಪನ್ನೂರಂತಹ ವಿದ್ರೋಹಿಗಳು ಕುಂಭದ ಮೇಲೆ ಕೆಂಗಣ್ಣು ಬೀರಿದ್ರು. ಅದಕ್ಕೂ ಯೋಗಿ ಅವರು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಇತ್ತೀಚೆಗೆ ಮಾಧ್ಯಮಕ್ಕೆ ಕೊಟ್ಟ ಇಂಟರ್ವ್ಯೂನಲ್ಲಿ ಯೋಗಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕುಂಭದಲ್ಲೂ ಸಹ ಜಾತಿ ಜಾತಿಗಳ ನಡುವೆ ಒಡೆದು ವಿಫಲಗೊಳಿಸುವ ಹುನ್ನಾರ ನಡೀತಾ ಇದೆ, ಆದ್ರೆ ಉತ್ತರ ಪ್ರದೇಶದಲ್ಲಿ ಅದಾಗೋದಿಕ್ಕೆ ಬಿಡೋದಿಲ್ಲ.
ಕುಂಭಮೇಳದಲ್ಲಿ ಯಾವುದೇ ಒಂದು ವರ್ಗದವರು ಮಾತ್ರ ಭಾಗವಹಿಸೋದಿಲ್ಲ. ಅಲ್ಲಿ ಸಾಧು, ಸಂತರು, ಕೆಳವರ್ಗ, ಮೇಲ್ವರ್ಗ, ಮಧ್ಯಮ ವರ್ಗ, ಎಲ್ಲ ವಯಸ್ಸಿನವರು ಯಾವುದೇ ಲಿಂಗದ ತಾರತಮ್ಯವಿಲ್ಲದೆ ಕುಂಭದಲ್ಲಿ ಭಾಗವಹಿಸ್ತಾರೆ, ಪವಿತ್ರ ಸ್ನಾನ ಮಾಡ್ತಾರೆ. ಹೇಗಾದ್ರೂ ಮಾಡಿ ಯೋಗಿಯವರು ಈ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇರುವ ಕುಂಭಮೇಳನ ವಿಫಲಗೊಳಿಸೋದಿಕ್ಕೆ ಸಾಕಷ್ಟು ವಿದ್ರೋಹಿಗಳು ಕಾದು ಕೂತಿದ್ದಾರೆ. ಆದರೆ ರಾಜ್ಯದ ಚುಕ್ಕಾಣಿ ಇರೋದು ಯೋಗಿ ಕೈಲಿ. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡೇ ಕೂತಿರೋದು. ಇನ್ನೂ ಒಂದು ಮಾತು ಹೇಳಿದ್ದಾರೆ ಯೋಗಿಯವರು, ನಮ್ಮ ದೇಶದ ಸಂವಿಧಾನದಲ್ಲಿ ಸೆಕ್ಯುಲರ್ ಮತ್ತು ಸೋಷಿಯಲಿಸ್ಟ್, ಜಾತ್ಯತೀತವಾದ ಮತ್ತು ಸಮಾಜವಾದ ಅನ್ನುವ ಶಬ್ದಗಳೇ ಇರಲಿಲ್ಲ. ಬಲವಂತವಾಗಿ ಎಮರ್ಜೆನ್ಸಿ ಏರಿದ್ದಾಗ ಈ ಎರಡು ಶಬ್ದಗಳನ್ನ ಸಂವಿಧಾನಕ್ಕೆ ತುರುಕಲಾಯ್ತು. ಯಾವ ಕುಂಭದ ಬಗ್ಗೆ ಅನಾಪ್ ಶನಾಪ್ ಮಾತಾಡ್ತಾ ಇದ್ದಾರೋ ಅದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಆಗ ಇವರ ಧರ್ಮ ಹುಟ್ಟಿರಲೇ ಇಲ್ಲ ಅನ್ನುವ ಮೂಲಕ ಎಲ್ಲರನ್ನ ಕುಂಭಕ್ಕೆ ಸ್ವಾಗತ ಮಾಡಿದ್ದಾರೆ ಯೋಗಿಜಿ. RSS ನ ಮೋಹನ್ ಭಾಗವತ್ ಏನ್ ಹೇಳಿದ್ರು, ಕಂಡ ಕಂಡಲ್ಲೆಲ್ಲ ದೇವಸ್ಥಾನಗಳನ್ನು ಹುಡುಕುವ ಕೆಲಸ ಮಾಡಬಾರ್ದು ಅಂತ ಹಿಂದೂಗಳಿಗೆ ಜಾತ್ಯತೀತ ಪಾಠ ಮಾಡಿದ್ರು ನೋಡಿ ಮೋಹನ್ ಭಾಗವತ್ರು. ಈ ವಿಚಾರದಲ್ಲೂ ಯೋಗಿಯವರು ಕ್ಲಿಯರ್ ಆಗಿದ್ದಾರೆ. ನಾವು ಯಾವುದೇ ಧರ್ಮದ ಪೂಜಾ ಸ್ಥಳದ ವಿರುದ್ಧವಾಗಿಲ್ಲ, ಆದ್ರೆ ಬೇರೆ ಧರ್ಮದವರು ನಮ್ಮ ಧರ್ಮದ ಪೂಜಾ ಸ್ಥಳಗಳನ್ನ ನಾಶಪಡಿಸಿ ಅಲ್ಲಿ ತಮ್ಮ ಧರ್ಮ ಸಂಸ್ಥಾಪನೆ ಮಾಡಿದ್ರೆ ಅದಕ್ಕೆ ನನ್ನ ವಿರೋಧ ಇದೆ ಅನ್ನುವ ಮೂಲಕ ನಾನು ಹೇಳ್ದಾಗೆ ನೇರ ದಿಟ್ಟ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಮೋಹನ್ ಭಾಗವತ್ರು ಸಾಕಷ್ಟು ಕಲಿಯೋದಿದೆ ಯೋಗಿ ಅವರಿಂದ. ಹಾಗಾಗಿ ಹೇಳೋದು ಹಿಂದೂಗಳಿಗೆ ಹಿಂದೂಗಳೇ ವಿರೋಧಿಗಳು ಅಂತ. ಇನ್ನೂ ಒಂದು ಮಾತು ಹೇಳಿದ್ದಾರೆ ಯೋಗಿಜಿ ಅವರು, ಸುಮಾರು 500 ವರ್ಷಗಳಿಂದ ಏನು ಕಬ್ಜಾ ಮಾಡಿದ್ದಾರೆ ಅದರ ಎಲ್ಲ ದಾಖಲೆಗಳನ್ನು ಹೊರತೆಗೆಸ್ತೀನಿ, ಒಂದೊಂದು ಇಂಚು ಜಮೀನನ್ನು ವಾಪಸ್ ಪಡೆಯಲಾಗುವುದು. ಒಂದು ವೇಳೆ ವಕ್ಫ್ನವರು ಸರ್ಕಾರಿ ಜಮೀನನ್ನೇನಾದ್ರೂ ಕಬ್ಜಾ ಮಾಡಿದ್ರೆ ಅದರಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿ ಜನರಿಗೆ ಹಂಚಲಾಗುವುದು ಅಂತಾನೂ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು ಯೋಗಿ ಅವರು ತಮ್ಮ ಮಾತು ಮತ್ತು ಕೃತಿನಲ್ಲಿ ಸ್ಪಷ್ಟವಾಗಿದ್ದಾರೆ, ಏನ್ ಹೇಳ್ತಾರೋ ಅದನ್ನೇ ಮಾಡಿ ತೋರಿಸ್ತಾರೆ. ವಿಧಾನಸಭೆಯಲ್ಲಿ ಹೇಳಿದ್ರು, ಮಾಫಿಯಾ ವಂಕೋ ಮಿಟ್ಟಿ ಮೇ ಮಿಲಾ ದೂಂಗಾ, ಮಾಫಿಯಾ ಸಾಮ್ರಾಜ್ಯವನ್ನ ಮಣ್ಣಲ್ಲಿ ಮಣ್ಣಾಗಿಸ್ತೇನೆ ಅಂತ. ಅದನ್ನ ಮಾಡಿ ತೋರಿಸಿದ್ರು. 144 ವರ್ಷಕ್ಕೆ ಒಮ್ಮೆ ಮಹಾಕುಂಭ ನಡೆಯುತ್ತೆ. ಈ ಶತಮಾನದಲ್ಲಿ ನಾವಿರೋದು ನಮ್ಮ ಪುಣ್ಯ. ಆ ಒಂದು ತಿಂಗಳ ಸಮಯದಲ್ಲಿ ಆಗೋ ವ್ಯಾಪಾರನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದರಿಂದ UPA ಸರ್ಕಾರಕ್ಕೆ ಮತ್ತು ಅಲ್ಲಿನ ಸ್ಥಳೀಯ ಜನರಿಗೆ ಎಷ್ಟು ಲಾಭ ಇದೆ. ಆದ್ರಿಂದ ಉತ್ತರ ಪ್ರದೇಶದ ಆರ್ಥಿಕತೆಗೆ ಬಲ ಬರುತ್ತೆ. ರಾಮ ಮಂದಿರಕ್ಕೆ ಇದೇ ವರ್ಷದ ಪ್ರಾರಂಭದ ದಿನ 1ನೇ ತಾರೀಕು ಒಂದೇ ದಿವಸ 2 ಲಕ್ಷ ಜನ ವಿಸಿಟ್ ಮಾಡಿದ್ದಾರೆ. ಯೋಚನೆ ಮಾಡಿ, ಒಂದು ಚಿಕ್ಕ ನಗರ ಅಯೋಧ್ಯ, ಅಲ್ಲಿಗೆ 2 ಲಕ್ಷ ಜನ ಒಂದೇ ದಿನಕ್ಕೆ ವಿಸಿಟ್ ಮಾಡ್ತಾರೆ ಅಂದ್ರೆ ಅವರು ಕೇವಲ ಅಯೋಧ್ಯೆಗಷ್ಟೇ ಹೋಗೋದಿಲ್ಲ, ಸುತ್ತಮುತ್ತಲಿನ ಸ್ಥಳಗಳಿಗೂ ಹೋಗಬಹುದು. ಅಲ್ಲಿನ ಹೋಟೆಲ್ಗಳಲ್ಲಿ ತಂಗೋದ್ರಿಂದ, ತಿಂಡಿ ತಿನಿಸುಗಳನ್ನ ಖರೀದಿ ಮಾಡೋದ್ರಿಂದ, ಬಸ್ಸು, ಕಾರು, ಆಟೋ ರಿಕ್ಷಾದವರು, ಬೀದಿ ಬದಿಯ ವ್ಯಾಪಾರಿಗಳು, ಇವರೆಲ್ಲರಿಗೂ ಭರ್ಪೂರ ವ್ಯಾಪಾರ ಆಗುತ್ತೆ. ಕಳೆದ ವರ್ಷ ರಾಮ ಮಂದಿರ ಉದ್ಘಾಟನೆಯಾದ ದಿನದಿಂದ 2024ರ ಎಂಡ್ವರೆಗೂ ಸುಮಾರು 6 ಕೋಟಿ ಜನ ವಿಸಿಟ್ ಮಾಡಿದಾರಂತೆ ರಾಮ ಮಂದಿರಕ್ಕೆ. ಯೋಚನೆ ಮಾಡಿ, ಎಷ್ಟು ವ್ಯಾಪಾರ ವಹಿವಾಟು ನಡೆದಿರಬೇಕು. ಇದಕ್ಕೆ ಹೇಳೋದು ಟೆಂಪಲ್ ಎಕಾನಮಿ. ಇದು ನಮ್ಮ ಹಿಂದೂಗಳಿಗೆ ಅರ್ಥ ಆಗೋದೇ ಇಲ್ಲ ಬಿಡಿ. ಯಾವ ಮೋದಿ ಮತ್ತು ಯೋಗಿಯವರು ಅಯೋಧ್ಯೆಯಲ್ಲಿ ಶ್ರಮವಹಿಸಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಅದೇ ಅಯೋಧ್ಯೆಯ ವಿಧಾನಸಭಾ ಕ್ಷೇತ್ರ ಬರುವ ಲೋಕಸಭಾ ಕ್ಷೇತ್ರದಲ್ಲೇ ಬಿಜೆಪಿನ ಸೋಲಿಸಿದ್ರು ಜನ. ಅದಕ್ಕೆ ಹೇಳಿದ್ದು ಹಿಂದೂಗಳಿಗೆ ಹಿಂದೂಗಳೇ ವಿರೋಧಿಗಳು ಅಂತ. ಇದಕ್ಕಿಂತ ಇನ್ನೇನನ್ನು ಮಾಡೋದಕ್ಕೆ ಸಾಧ್ಯ ಮೋದಿ ಯೋಗಿ? ಇದುವರೆಗೂ ನಮ್ಮ ದೇಶದಲ್ಲಿ ನಡೆದುಕೊಂಡು ಬಂದಿರೋದೇ ಇದು. ಜಾತ್ಯತೀತವಾದ ಸೆಕ್ಯುಲರ್ ಅನ್ನೋ ವಿಚಾರನ ಮುಂದಿಟ್ಕೊಂಡು ಒಂದು ಧರ್ಮನ ತುಷ್ಟೀಕರಣ ಮಾಡೋದು, ಇನ್ನೊಂದು ಧರ್ಮನ ತುಳಿಯೋದು. ಇವರು ಸದಾ ತುಳಿತಾ ಬಂದಿರೋದೇ ಹಿಂದೂಗಳನ್ನ. ಇನ್ನೂ ಒಂದು ಪ್ರಶ್ನೆಗೆ ಯೋಗಿಯವರು ಉತ್ತರ ಕೇಳಿ. ಸಂಬಲ್ನಲ್ಲಿ ಏನು ಸರ್ವೇಕ್ಷಣಾ ಕಾರ್ಯ ನಡೀತಾ ಇದೆ, ಹಳೆಯದನ್ನೆಲ್ಲ ಈಗ ಯಾಕೆ ಕೆದುಕೋದು ಅಂತ ಪತ್ರಕರ್ತರು ಕೇಳ್ತಾರೆ. ಯೋಗಿ ಅವರು ಅದಕ್ಕೆ ಕೇಳಿದ್ದು, ಹಳೆ ಗಾಯ ಅಂತೇಳಿ ಅದನ್ನ ಹಾಗೆ ಬಿಟ್ಬಿಡೋದಕ್ಕಾಗುತ್ತಾ? ಅದಕ್ಕೆ ಚಿಕಿತ್ಸೆ ಪಡೆಯಬೇಕಾಗುತ್ತೆ. ಇಲ್ಲದೆ ಹೋದ್ರೆ ಕ್ಯಾನ್ಸರ್ಗೆ ತಿರುಗುತ್ತೆ. ಈಗ ನಾನು ಸಂಬಲ್ನಲ್ಲೂ ಮಾಡ್ತಾ ಇರೋದು ಅದೇ ಚಿಕಿತ್ಸೆ ಕೊಡುವ ಒಂದು ಸಣ್ಣ ಪ್ರಯತ್ನ ಅಂತ ಬ್ಲಂಟ್ ಆಗಿ ಉತ್ತರ ಕೊಡ್ತಾರೆ ಯೋಗಿ. ಇವರೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, 303 ಬಂದಾಗ್ಲೇ ಮೋದಿ ಅವರು ಏನೂ ಮಾಡ್ಲಿಲ್ಲ, 240ರಲ್ಲಿ ಏನು ಮಾಡಬಹುದು ಅಂತ. ಸ್ನೇಹಿತರೆ, ಒಂದು ವಿಚಾರ ಸ್ಪಷ್ಟ, 303ರ ಮೋದಿಗಿಂತ 240ರ ಮೋದಿ ಸಾಕಷ್ಟು ಡೇಂಜರಸ್. ಯಾವುದೇ ನಿರ್ಧಾರ ತೆಗೆದುಕೊಂಡ್ರು ಮೋದಿ ಅವರು ಅಯ್ಯೋ ಸರ್ಕಾರ ಇರುತ್ತೋ ಇಲ್ವೋ, ಬಹುಮತ ಇಲ್ಲ, ಮುಂದೇನಾಗುತ್ತೋ ಏನೋ, ಹ್ಞೂ ಹ್ಞೂ ಇದ್ಯಾವುದನ್ನು ತಲೆನಲ್ಲಿ ಇಟ್ಕೊಂಡು ನಿರ್ಧಾರ ತೆಗೆದುಕೊಳ್ಳೋದಿಲ್ಲ. ದೇಶಕ್ಕೆ ಇದರಿಂದ ಒಳ್ಳೇದಾಗುತ್ತಾ ಅಥವಾ ಲಾಸ್ ಆಗುತ್ತಾ ಅಷ್ಟೇ ಯೋಚನೆ ಮಾಡೋದು. ಒಳ್ಳೇದಾಗೋದಾದ್ರೆ ಹಿಂದೂ ಮುಂದೂ ನೋಡೋದಿಲ್ಲ. 240ರಲ್ಲೂ 303ರಲ್ಲಿದ್ದಷ್ಟೇ ಸ್ಪಷ್ಟತೆ ಮತ್ತು ಪ್ರಖರತೆ ಇರುತ್ತೆ. ಇದನ್ನ ಖುದ್ದು ಕಾಂಗ್ರೆಸ್ ನಾಯಕ ಪಿ ಚಿದಂಬರಂ ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ. ನಾವ್ ಅನ್ಕೊಂಡಿದ್ವಿ 2014 ಮತ್ತು 19ಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಮೋದಿ ಮೆತ್ತಗಾಗಬಹುದು ಅಂತ, ಆದ್ರೆ ಮತ್ತಷ್ಟು ಕಠೋರ ಆಗಿದ್ದಾರೆ. ಈ ಮಾತನ್ನು ಹೇಳಿರುವುದು ಕಾಂಗ್ರೆಸ್ ನಾಯಕ. 99 ಸೀಟ್ ಕಾಂಗ್ರೆಸ್ಗೆ ಬಂದಿದ್ದೇ ಇವರು ಪಂಡಿತರು, ಇವರು ಯಾದವರು, ಅವರು ಶರ್ಮಾ, ಇವ ಲಿಂಗಾಯತ, ಅವ ಗೌಡ, ಇವ ಕೂರ್ಮಿ, ಅವರು ಕುಂಚಿಟಿಗರು, ಇವರು ಕುರುಬರು. ಆದ್ರೆ ಮುಸ್ಲಿಂಗೆ ಬಂದಾಗ ಇವರು ಮುಸ್ಲಿಮರು ಮಾತ್ರ, ಅಲ್ಲಿ ಯಾವುದೇ ಜಾತಿಗಳು ಕಾಣೋದೇ ಇಲ್ಲ ಕಾಂಗ್ರೆಸ್ಗೆ. ಹೀಗೆ ಮಾಡಿ 99 ಸೀಟನ್ನು ಗೆದ್ದಿದ್ದಾಯ್ತು. ಆದ್ರೆ ಮೋದಿ ಎಡವಿದ್ದೆಲ್ಲಿ ಅಂತ ಕೋರ್ಸ್ ಕರೆಕ್ಷನ್ ಮಾಡ್ಕೊಂಡು ತಕ್ಷಣ ಹಿಂದೂಗಳನ್ನು ಒಗ್ಗಟ್ಟು ಮಾಡಿದ್ರ ಫಲವಾಗಿ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ದಿಗ್ವಿಜಯ ಬಾರಿಸಿದ್ರು. ಜನ ಬದಲಾಗ್ತಾ ಇದ್ದಾರೆ. ಇದು ಕಾಂಗ್ರೆಸ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ ನೋಡಿ. ಅದಕ್ಕೆ ಹೇಳಿದ್ದು 14 ಮತ್ತು 19ರ ಮೋದಿಗಿಂತ 24ರ ಮೋದಿ ಬಹಳ ಡೇಂಜರಸ್ ಅಂತ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.